ತರಗತಿಯ ಐದನೇ ಅಧ್ಯಾಯದಂತ ಸಮಾಂತರ ಶ್ರೇಣಿಯ ಬಗ್ಗೆ ತಿಳಿದುಕೊಳ್ಳೋಣ ಅಥವಾ ಅಭ್ಯಾಸ ಮಾಡೋಣ ಈ ಸಮಾಂತರ ಶ್ರೇಣಿಗಳು ಸಮಾಂತರ ಸಮಾಂತರ ಶ್ರೇಣಿಗಳು ಸಮಾಂತರ ಶ್ರೇಣಿಗಳು ಇದು ಐದನೇ ಅಧ್ಯಾಯ ಈ ಅಧ್ಯಾಯದ ಮುಖಾಂತರ ನಿಮಗೆ ಒಟ್ಟು ಆರರಿಂದ ಏಳು ಮಾರ್ಕ್ಸ್ ನ ಒಂದು ಮಾರ್ಕ್ಸ್ ಬರುತ್ತವೆ ಎಕ್ಸಾಮ್ ನಲ್ಲಿ ಒಟ್ಟು ಆರಿಂದ ಏಳು ಮಾರ್ಕ್ಸ್ ಈ ಅಧ್ಯಾಯದಿಂದ ಬರುತ್ತವೆ ಇದರಲ್ಲಿ ಮೊದಲು ಸಮಾಂತರ ಶ್ರೇಣಿಗಳು ಎಂದರೆ ಯಾವುದಕ್ಕಂತ ಶ್ರೇಣಿ ಎಂದರೆ ಮೊದಲ ಪದವನ್ನು ಹೊರತುಪಡಿಸಿ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟವಾದ ಸಂಖ್ಯೆಯನ್ನು ಕೂಡಿಸುವುದರಿಂದ ನಮಗೆ ಬರುವಂತಹ ಒಂದು ಸಂಖ್ಯಾ ಪಟ್ಟಿಗೆ ನಾವೇನೆಂದು ಕರೆಯುತ್ತೇವೆ ಅಂದ್ರೆ ಸಮಾಂತರ ಶ್ರೇಣಿಗಳು ಎಂದು ಕರೆಯುತ್ತೇವೆ ಇಲ್ಲಿ ಯಾವ್ದದಪ್ಪ ಮೊದಲ ಪದ ಯಾವ ರೀ ಎರಡು ಅನ್ನೋದು ಮೊದಲ ಪದ ಈ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಒಂದು ಸಂಖ್ಯಾಪಟ್ಟಿ ಬರ್ತದೆ ಇಲ್ಲಿ ನೋಡ್ರಿ ಎರಡು ಮತ್ತು ನಾಲ್ಕರ ನಡುವೆ ಎರಡರ ಅದು ನಾಲ್ಕು ಮತ್ತು ಆರರ ನಡುವೆ ಎರಡರ ವ್ಯತ್ಯಾಸ ಇಲ್ಲಿ ಆರು ಮತ್ತು ಎಂಟರ ನಡುವೆ ಎರಡರ ವ್ಯತ್ಯಾಸ ಈ ರೀತಿಯಲ್ಲಿ ನಿರ್ದಿಷ್ಟವಾದ ಒಂದು ಅಂಕಿ ಬಂದದಲ್ಲ ಈ ನಿರ್ದಿಷ್ಟವಾದ ಅಂಕಿ ಯಾವ್ದಪ್ಪ ಅಂದ್ರೆ ಎರಡನ ಈ ಎರಡನ್ನು ಏನಂತ ಕರೀತಾರಪ್ಪ ಅಂದ್ರೆ ನಿರ್ದಿಷ್ಟವಾದ ಅಂಕಿ ಮತ್ತು ಈ ಸಮಾಂತರ ಶ್ರೇಣಿಯಲ್ಲಿ ಈ ಎರಡನ್ನು ಏನೆಂದು ಕರೆಯುತ್ತಾರೆ ಅಂದರೆ ಸಾಮಾನ್ಯ ವ್ಯತ್ಯಾಸ ಏನೆಂದು ಕರೆಯುತ್ತಾರೆ ಅಂದರೆ ಸಾಮಾನ್ಯ ವ್ಯತ್ಯಾಸ ಎಂದು ಕರೆಯುತ್ತಾರೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಪರಿಮಿತ ಪರಿಮಿತ ಸಮಾಂತರ ಶ್ರೇಣಿ ಪರಿಮಿತ ಸಮಾಂತರ ಶ್ರೇಣಿ ಎರಡನೇದು ಯಾವ್ದಪ್ಪ ಅಂದ್ರೆ ಅಪರಿಮಿತ ಅಪರಿಮಿತ ಸಮಾಂತರ ಶ್ರೇಣಿ ಅಪರಿಮಿತ ಸಮಾಂತರ ಶ್ರೇಣಿ ಇಲ್ಲಿ ನಾವು ಪರಿಮಿತ ಸಮಾಂತರ ಶ್ರೇಣಿ ಯಾವುದಕ್ಕೆ ಅಂತೇವಪ್ಪ ಅಂದ್ರೆ ನಿರ್ದಿಷ್ಟವಾಗಿ ಸಮಾಂತರ ಶ್ರೇಣಿ ಇಷ್ಟೇ ಪದ ಅದಾವ ಅಂತ ಹೇಳೋದಕ್ಕೆ ನಾವು ಏನಂತ ಕರಿತೇವೆ ಪರಿಮಿತ ಸಮಾಂತರ ಶ್ರೇಣಿ ಇಲ್ಲಿ ಏನಪ್ಪ ಅಂದ್ರೆ ಎರಡು ನಾಲ್ಕು ಆರು ಎಂಟು ಇಂದಿಷ್ಟೇ ಅಂತ ಅದವನಿಲ್ಲ ಇಲ್ಲಿ ಕೊನೆಯ ಪದ ತಿರುತ್ತದ ಅಂತದಕ್ಕೆ ಏನಂತ ಕರಿಯತೆ ನಾವು ಪರಿಮಿತ ಸಮಾಂತರ ಶ್ರೇಣಿ ನೆಕ್ಸ್ಟ್ ಉದಾಹರಣೆ ಹೇಳ್ಬೇಕಪ್ಪ ಅಂದ್ರ ಫೈವ್ ಟೆನ್ ಫಿಫ್ಟೀನ್ ಟ್ವೆಂಟಿ ಇದೇನಪ್ಪ ಅಂದ್ರೆ ಪರಿಮಿತ ಸಮಾಂತರ ಶ್ರೇಣಿ ಪರಿಮಿತ ಸಮಾಂತರ ಶ್ರೇಣಿ ಅಂದ್ರ ಯಾವ ಒಂದು ಸಮಾಂತರ ಶ್ರೇಣಿಯಲ್ಲಿ ಪದಗಳು ಇಷ್ಟೇ ಅಂತ ಕೇಳುತ್ತೇವಲ್ಲ ಅದಕ್ಕೆ ನಾವು ಏನಂತ ಕರೀತೀವಿ ಪರಿಮಿತ ಸಮಾಂತರ ಶ್ರೇಣಿ ಅಂತ ನೆಕ್ಸ್ಟ್ ಎರಡನೇದಪ್ಪ ಅಂದ್ರೆ ಅಪರಿಮಿತ ಸಮಾಂತರ ಶ್ರೇಣಿ ಅಪರಿಮಿತ ಸಮಾಂತರ ಶ್ರೇಣಿ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಒಂದು ಸಮಾಂತರ ಶ್ರೇಣಿಯಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಮೂರು ಆರು ಒಂಬತ್ತು ಹನ್ನೆರಡು ಡ್ಯಾಶ್ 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 ಎನ್ ಅಥವಾ ಅನಂತ ಪದದವರೆಗೆ ಅಂದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಇಷ್ಟೇ ಪದ ಪದವಂತೆ ಹೇಳಲಿಕ್ಕೆ ಆಗುವುದಿಲ್ಲ ಅಂತದಕ್ಕೆ ಏನಂತ ಕರಿತೇವೆ ಇಲ್ಲಿ ಅಪರಿಮಿತ ಸಮಾಂತರ ಶ್ರೇಣಿಯಂದು ಕರೆಯುತ್ತೇವೆ ಇಲ್ಲಿ ಎರಡು ಅನ್ನೋದು ಮೊದಲ ಪದ ಎ ಒನ್ ನಾಲ್ಕು ಅನ್ನೋದು ಎರಡನೇ ಪದ ಎ ಟು ಆರು ಅನ್ನೋದು ಮೂರನೇ ಪದ ಎ ತ್ರೀ ಇದೇ ರೀತಿಯಿಂದ ಕೊನೆಯ ಪದ ಇರೋದಕ್ಕೆ ಏನಂತ ಕರಿತಾರ ಎ ಕರೆಯುತ್ತಾರೆ ನೆಕ್ಸ್ಟ್ ಇದಾದ ನಂತರ ಯಾವ್ದು ಬರುತ್ತಪ್ಪ ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಎನ್ನೇ ಪದವನ್ನು ಹೆಂಗ್ ಕಂಡುಹಿಡಬೇಕಪ್ಪ ನಾವು ಸಮಾಂತರ ಶ್ರೇಣಿಯಲ್ಲಿ ಎನ್ನೇ ಪದ ಯಾವ ಟೈಪ್ ಕಂಡುಹಿಡಬೇಕು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವುದು ಕಂಡು ಹಿಡಿಯುವುದು ಈ ಸಮಾಂತರ ಶ್ರೇಣಿಯ ಎಂಟನೇ ಪದವನ್ನು ಕಂಡುಹಿಡಿಯುವಂತ ಒಂದು ಸೂತ್ರ ಏನಪ್ಪಾ ಅಂದ್ರೆ ಎ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಇಲ್ಲಿ ಎನ್ನುವುದು ಮೊದಲ ಪದ ಮೊದಲ ಪದ ಡಿ ಅನ್ನುವುದು ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಈ ಡಿ ಅನ್ನು ನಾವು ಯಾಕೆ ತೆಗೆ ಅಂದ್ರೆ ಡಿ ಇಸ್ ಈಕ್ವಲ್ ಟು ಎರಡನೇ ಪದ ಮೈನಸ್ ಪದ ಎ ಟು ಮೈನಸ್ ಎ ಎನ್ ಈ ರೀತಿಯಿಂದ ಈ ಒಂದು ಎರಡನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಬರುತ್ತದೆ ಈ ಎರಡನೇ ಪದ ಕಂಡು ಹಿಡಿಯುವ ಸೂತ್ರದ ಮೇಲೆ ಕೆಲವೊಂದಿಷ್ಟು ಎಕ್ಸಾಂಪಲ್ ಅನ್ನು ನಾವು ನೋಡೋಣ ನಾಲ್ಕು ಕಮ ಎಂಟು ಕಮ ಹನ್ನೆರಡು ಎಸ್ ಹತ್ತನೇ ಪದ ಹತ್ತನೇ ಪದವನ್ನು ಹತ್ತನೇ ಪದವನ್ನು ಕಂಡು ಹಿಡಿಯರಿ ಅಂತ ಒಂದ್ ಇಲ್ಲದ್ರೆ ಎರಡು ಮಾರ್ಸಿಕ್ ಕೇಳ್ತಾರೆ ಕಂಡು ಹಿಡಿಯರಿ ಇಲ್ಲಿ ಮೊದಲನೇ ಪದ ಏನದಪ್ಪ ಏನದ ಎನ್ ಇಸ್ ಈಕ್ವಲ್ ಟು ಎಷ್ಟು ನೆಕ್ಸ್ಟ್ ಎ ಟು ಇಸ್ ಈಕ್ವಲ್ ಟು ಎಂಟು ನೆಕ್ಸ್ಟ್ ಎ ತ್ರೀ ಎಸ್ ಈಕ್ವಲ್ ಟು ಹನ್ನೆರಡು ಇಲ್ಲಿ ಏನಂದ್ರೆ ಎಷ್ಟನೇ ಪದ ಅದ ಹತ್ತನೇ ಪದ ಇದನ್ನು ನಾವು ಏನಂತೇವಪ್ಪ ಅಂದ್ರೆ ಎನ್ ಎಂದು ಕರೆಯುತ್ತೆ ಇಲ್ಲಿ ಎರಡನೇ ಪದವನ್ನು ಕಂಡು ಹಿಡಿಯುವ ಸೂತ್ರ ಹತ್ತನೇ ಪದ ಇಸ್ ಈಕ್ವಲ್ ಟು ಎಂದ್ರೆ ಎಷ್ಟು ನೆಕ್ಸ್ಟ್ ಡಿ ಕಂಡು ಹಿಡಿಯಬೇಕಂದ್ರೆ ನಮ್ಮ ಸೂತ್ರ ಏನದ ಡಿ ಇಸ್ ಈಕ್ವಲ್ ಟು ಎ ಟು ಮೈನಸ್ ಎನ್ ಇಲ್ಲೇನಪ್ಪ ಅಂದ್ರೆ ಎ ಟು ಅಂದ್ರೆ ಏನದ ಇಲ್ಲಿ ఎరనే పద ఐన ఎంట్ మైనస్ ఏమన్న పద నాలు కళద్రు అందాక ఏ ప్లస్ హాల్ మువ ಎಷ್ಟಾಯ್ತು ನಾಲ್ಕು ಪ್ಲಸ್ ಮೂವತ್ತಾರು ಅಂದ್ರೆ ಹ ಇದೇ ರೀತಿಯಿಂದ ನಮಗೆ ಎ ಹದಿನೈದು ಎಷ್ಟು ಅಂದ್ರೆ ನಲವತ್ತು ಬಂತು ಇದೇ ರೀತಿಯಿಂದ ಇನ್ನಿಷ್ಟು ವಿಡಿಯೋಗಳನ್ನು ಬೇಕಾದರೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನೋಡೋಣ ಈಗ ನಮ್ಮ ವಿಡಿಯೋವನ್ನು ಇಷ್ಟವಾದರೆ ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಕ್ಲಿಕ್ ಮಾಡಿ